Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಪ್ರಮೋ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ವಿಜಿ ಹಾಗೆ ಭುವಿ, ಶಂಕರ ಮತ್ತು ಕೋಳಿ ಚರ್ಮುರಿ ಎಲ್ಲರೂ ಕೂಡ ಒಂದು ಅನಾಥಾಶ್ರಮಕ್ಕೆ ಬಂದಿರ್ತಾರೆ. ಅಲ್ಲಿಗೆ ಗೌರಿನೂ ಕೂಡ ಬರ್ತಾಳೆ. ಗೌರಿ ಬರೋದನ್ನ ಒಂದು ಕಾರ್ ಸೌಂಡನ್ನ ಕೇಳಿಸ್ಕೊಳ್ತಾರೆ ವಿಜಿ ಹಾಗೆ ಭುವಿ ಇಬ್ಬರು ಕೂಡ. ಆಗ ವಿಜಿ ಮತ್ತು ಭುವಿ ಇಬ್ಬರು ಕೂಡ ತುಂಬಾ ಗಾಬರಿಯಿಂದ ನೋಡ್ತಾರೆ. ಏನಪ್ಪ ಇದು, ನಾವು ಸುಳ್ಳೇಳಿ ನಾನು ಭುವಿ ಬಂದಿದ್ದೀವಿ, ಅಕ್ಕನ ಕಾರೇ ಬರ್ತಿದೆಯಲ್ಲ ಅಂತ ಹೇಳಿ ಈ ಕಡೆ ವಿಜಿ ಗಾಬರಿಯಿಂದ ನೋಡ್ತಾ ನಿಲ್ತಾಳೆ. ಈ ಕಡೆ ಭುವಿ ವಿಜಿ ಹತ್ರ ಹೇಳ್ತಾಳೆ, ವಿಜಿ ಏನಿದು ಅಮ್ಮನ ಕಾರ್ ಥರನೇ ಇದೆ, ಸೌಂಡು ಹಾರನ್ ಎಲ್ಲ ಅದೇ ಥರ ಇದೆ, ನಾವು ಸಿಗಾಕೊಂಡ್ಬಿಟ್ವಿ ಅಂತ ಅನಿಸುತ್ತೆ, ಏನು ಮಾಡೋದು ಇವಾಗ ವಿಜಿ, ತುಂಬಾ ಭಯ ಆಗ್ತಿದೆ ನನಗೆ ಅಂತ ಹೇಳಿ ಈ ಕಡೆ ಭುವಿ ಹೇಳ್ತಾಳೆ. ಈ ಕಡೆ ಗೌರಿ ಅನಾಥಾಶ್ರಮ ಅಂತ ಅವರು ಕಳಿಸಿರ್ತಾರಲ್ಲ ಫೋನಿಗೆ, ಅದನ್ನು ನೋಡ್ಕೊಬಿಟ್ಟು ಅವಳು ಕೂಡ ಬರ್ತಾಳೆ, ನಾನು ಕೂಡ ನೋಡಿಕೊಂಡು ಬರೋಣ ಅಂತ ಹೇಳಿ. ಈ ಕಡೆ ಶಂಕರಂಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಯಾರಿರ್ಬೋದು ಇವರಮ್ಮ ಅಂತ ಹೇಳಿಬಿಟ್ಟು. ಆದರೆ ಈ ಕಡೆ ಕೋಳಿ ಚರ್ಮರಿ ಇಬ್ಬರಿಗೂ ಕೂಡ ಗೊತ್ತಿರುತ್ತೆ ಗೌರಿನೇ ಭುವಿ ಅಮ್ಮ ಅಂತ ಹೇಳಿ. ಹಾಗಾಗಿ ಅವರು ಒಂದು ಗಿಡದ ಹತ್ರ ಮುಚ್ಚಿಟ್ಕೊಳ್ಳೋದಕ್ಕೆ ಅಂತ ಹೇಳಿ ಓಡಿ ಹೋಗ್ತಾರೆ. ಈ ಕಡೆ ವಿಜಿಗೆ ತುಂಬಾ ಟೆನ್ಷನ್ ಆಗುತ್ತೆ, ಏನಪ್ಪ ಇದು, ನಾವೆಲ್ಲ ಸುಳ್ಳು ಹೇಳಿ ಬಂದ್ವಿ, ಇಲ್ಲಿ ಈ ಥರ ಉಲ್ಟಾ ಆಯ್ತಲ್ಲ, ಗೌರಿಗೆ ಹೆಂಗೆ ಗೊತ್ತಾಯಿತು ಇಲ್ಲಿಗೆ ಬರ್ತಿದ್ದಾಳಲ್ಲ ಅಂತ ಹೇಳಿಬಿಟ್ಟು ಅವರಿಗೂ ಕೂಡ ಟೆನ್ಷನ್ ಆಗುತ್ತೆ. ಈ ಕಡೆ ಗೌರಿನೂ ಕೂಡ ಬರ್ತಾಳೆ ಆಶ್ರಮಕ್ಕೆ. ಹಾಗೆ ಸಂಜೆ ಅವ್ರ ಮನೆಗೆ ಕೇಡಿಗಳು ಹೋಗೋದಕ್ಕೆ ಅಂತ ಹೇಳಿ ಹೋಗಿರ್ತಾರೆ. ಎಲ್ಲರೂ ಕೂಡ ಸೆಕ್ಯೂರಿಟಿಗಾಗಿರ್ಬೋದು, ಕಾನ್ಸ್ಟೇಬಲ್ಗಾಗ ಎಲ್ಲರಿಗೂ ಕೂಡ ಹೊಡೆದೇ ಹೋಗ್ತಾರೆ. ಮತ್ತು ಅವ್ರ ಮನೆ ಕಿಟಕಿ ಎಲ್ಲ ಕೂಡ ಹೊಡಿತಾರೆ. ಈ ಕಡೆ ಗೌರಿ ಹಾಗೆ ವಿಜಿ, ಆನಂದ್ ಎಲ್ರಿಗೂ ಕೂಡ ತುಂಬಾ ಗಾಬರಿ ಆಗುತ್ತೆ, ಏನಿದು ರೌಡಿಗಳು ಅಟ್ಯಾಕ್ ಮಾಡ್ತಿದ್ರಲ್ಲ ನಮ್ಮ ಮನೆ ಮೇಲೆ ಅಂತ ಹೇಳಿ. ಈ ಕಡೆ ಕಿಟಕಿಗೆ ಕಲ್ಲು ಹೊಡೆದಿದ್ದ ತಕ್ಷಣವೇ ಮನೆಯವರೆಲ್ಲರೂ ತುಂಬಾ ಗಾಬರಿಯಿಂದ ಕಿರ್ಚ್ಕೊತಾರೆ. ಈ ಕಡೆ ಭುವಿಗೆ ತುಂಬಾ ಭಯ ಆಗುತ್ತೆ. ಹಾಗೆ ರೌಡಿಗಳು ತೆಗಿರಿ ಡೋರ್ನ, ತೆಗಿರಿ ಡೋರ್ನ ಅಂತ ಹೇಳ್ಬಿಟ್ಟು ಡೋರ್ನ ಫುಲ್ಲು ಬಡಿತಾ ಇರ್ತಾರೆ. ಈ ಕಡೆ ಭುವಿ ಗೌರಿ ಹತ್ರ, ಅಮ್ಮ ನನಗೆ ತುಂಬಾ ಭಯ ಆಗ್ತಿದೆ ಅಮ್ಮ, ಏನು ಮಾಡೋದು ಇವಾಗ, ಇವರೆಲ್ಲ ಯಾರಮ್ಮ ಅಂತ ಹೇಳ್ಬಿಟ್ಟು ಭುವಿ ತುಂಬಾ ಗಾಬರಿಯಿಂದ ಅಳ್ತಾ ಇರ್ತಾಳೆ. ಹಾಗೆ ಅವರೆಲ್ಲ ಹೋಗಿದ್ದಾದ್ಮೇಲೆ ಗೌರಿ ಹೊರಗಡೆ ಬಂದ್ಬಿಟ್ಟು, ಏನಿದು ನೀವು ಮೂರು ಜನ ಇದ್ದೀರಾ, ಇವರನ್ನೆಲ್ಲ ನೋಡ್ಕೊಳಕ್ಕಾಗಲ್ವಾ ಅಂತ ಮನೆಯವರೆಗೂ ಬಿಟ್ಟಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಗೌರಿ ಬೈತಾಳೆ. ಹಾಗೆ ಈ ಕಡೆ ವಿಜಿ ಕರೆದ್ಬಿಟ್ಟು ಇನ್ಸ್ಪೆಕ್ಟರ್ಗೆ ಹೇಳ್ತಾಳೆ, ನಿಮಗೆ ಈ ಕೆಲಸ ಮಾಡೋಕ್ಕಾಗಲ್ಲ, ನಾವು ಸಪ್ರೇಟಾಗಿ ಇಟ್ಕೊಳ್ತೀವಿ ಬೇರೆಯವ್ರನ್ನ, ಸೆಕ್ಯೂರಿಟಿಗೆ, ನೀವು ಮಾಡೋಕ್ಕಾಗಲ್ಲ, ಈ ಕೆಲಸಕ್ಕೆ ಲಾಯಕ್ಕಿಲ್ಲ, ನಿಮ್ಮನ್ನು ನಂಬಿ ನಾವು ಮೋಸ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಕಡೆ ವಿಜಿ ಬೈತಾಳೆ. ಹಾಗೆ ಗೌರಿಗೆ ತುಂಬಾ ಗಾಬರಿ ಆಗಿಬಿಟ್ಟು, ಅಕ್ಕ ನೀನು ಯಾರೋ ಹೇಳ್ದಲ್ಲ ಸೆಕ್ಯೂರಿಟಿನ ಕರ್ಕೊಂಡು ಬರ್ತೀನಿ ಅಂತ, ಅವ್ರು ಯಾರು ಅಂತ ಹೇಳಿ ಅಕ್ಕ, ಕರ್ಕೊಂಡು ಬನ್ನಿ ಇವತ್ತೇ ಅಂತ ಹೇಳಿ ಹೇಳ್ದಾಗ ಈ ಕಡೆ ವಿಜ್ಜಿ ಆದಷ್ಟು ಬೇಗ ಬರ್ತಾರೆ, ಇನ್ನೇನು ಅವ್ರು ಬರ್ತಾರೆ ಅನ್ನೋ ಅಷ್ಟರಲ್ಲಿ ಈ ಕಡೆ ಶಂಕರ ಎಂಟ್ರಿ ಕೊಡ್ತಾನೆ. ಈ ಕಡೆ ಗಾಬರಿಯಲ್ಲಿದ್ದ ಗೌರಿ ಶಂಕರನ ನೋಡಿ ಹಾಗೆ ನಿಲ್ತಾಳೆ. ಶಂಕರ ನಾನು ಬಂದಾಯಿತು ಅಂತ ಹೇಳ್ಬಿಟ್ಟು ಎಂಟ್ರಿ ಕೊಡ್ತಾನೆ. ಈ ಕಡೆ ಗೌರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಏನಿದು ಶಂಕರ ಅವ್ರು ಬಂದಿದ್ದಾರಲ್ಲ, ಇವನು ಯಾಕೆ ಬಂದಿದ್ದಾನೆ ಇಲ್ಲಿಗೆ ಅಂತ ಹೇಳಿ ಗಾಬರಿ ಆಗುತ್ತೆ. ಆ ಕಡೆ ವಿಜಿಗೆ ಹಾಗೆ ಭುವಿಗೆ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಆನಂದ್ ಹಾಗೆ ವಿಜಿ ಎಲ್ರಿಗೂ ಕೂಡ ಖುಷಿಯಾಗಿರುತ್ತೆ ಶಂಕರ ಬಂದಿರೋದು. ಭುವಿಗಂತೂ ಡಬ್ಬಲ್ ಖುಷಿಯಾಗಿರುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನೋಡೋಣ ಗೌರಿ ಶಂಕರನ್ನ ಮನೆಯಿಂದ ಹೊರಗೆ ಹಾಕ್ತಾಳ ಹಾಗೆ ಸೆಕ್ಯೂರಿಟಿಗೆ ಇಟ್ಕೊತಾಳ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.